Hi friends, good morning. ನಾನು Hemanth Shetty. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಲಾಸ್ಟ್ ವಿಡಿಯೋ WPLದು ಸ್ಟೇಡಿಯಂ ಎಕ್ಸ್ಪೀರಿಯನ್ಸ್ ವಿಡಿಯೋ ಮಾಡಿದ್ದೆ. ಯಾರ್ಯಾರು ನೋಡಿಲ್ಲ ಹೋಗುತ್ತೆ ನೋಡಿ, ಯಾಕಂದರೆ ವಿಡಿಯೋ ಹಾಕಿ 2 ತಿಂಗಳಾಗೋಗಿತ್ತು. ಸೊ ನೋಟಿಫಿಕೇಶನ್ಸ್ ಹೋಗಿರಲ್ಲ, ಒಂದ್ಸಲಿ ಚೆಕ್ಔಟ್ ಮಾಡಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ನಾನು ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇವತ್ತಿನ ಒಂದು ಬ್ಲಾಗ್ ಬಂದು ಒಂದು ಸಿನಿಮಾ ರಿಲೇಟೆಡ್ ಬ್ಲಾಗು, ಓಕೆನಾ? ಒಂದು ಡಬ್ಬಿಂಗ್ ಹೋಗ್ತಾ ಇದ್ದೀನಿ. ನಾನು ಮಾಡಿರೋ ಫಿಲಮಲ್ಲ, ನನ್ನ ಡಬ್ಬಿಂಗ್ ಆರ್ಟಿಸ್ಟ್ ಕರೆದಿದ್ದಾರೆ. ಸೊ ಅದಕ್ಕೆ ಹೊರಟಿದ್ದೀನಿ. ಅದು ಯಾವ ಥರ ಡಬ್ಬಿಂಗ್ ಇರುತ್ತೆ, ಪ್ರೋಸೆಸ್ ಹೆಂಗಿರುತ್ತೆ ಅಂತೆಲ್ಲ ಈ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಾನು ವ್ಲಾಗ್ ಮಾಡಿ ನಿಲ್ಲಿಸಿ ಇವತ್ತಿಗೆ ಒಂದು ಆಲ್ಮೋಸ್ಟ್ ಒಂದು 2 ತಿಂಗಳು 60 ದಿನ ಆಗಿರ್ಬೋದು. ಬಟ್ ನಾನು ಎಲ್ಲರೂ ಓಡಾಡ್ತಿರ್ಬೇಕಾದ್ರೆ ತುಂಬ ಜನ ರೆಕಗ್ನೈಸ್ ಮಾಡಿ ಮಾತಾಡಿಸಿ, ಬ್ರೋ ವ್ಲಾಗ್ಸ್ ಮಾಡಿ ಬ್ರೋ, ಯಾಕೆ ಮಾಡ್ತಲ್ಲ ವ್ಲಾಗ್ಸ್ ಮಾಡಿ ಬ್ರೋ ಅಂತ ತುಂಬ ಜನ ಕೇಳ್ತಾಯಿದ್ರು. ಯಾರ್ಯಾರು ನನಗೆ ಸಿಕ್ಕಿ ವ್ಲಾಗ್ಸ್ ಮಾಡಿ ಬ್ರೋ, ನಾವು ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ದೀರೋ ಅವ್ರಿಗೆ ಈ ಒಂದು ವಿಡಿಯೋ ಅರ್ಪಣೆ, ಓಕೆನಾ? ಸೊ ಈಗ ಟೈಮ್ ಬಂದು 10:30 ಆಗಿದೆ, ಹೊರಡೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬರೋದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ ಗೈಸ್. ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's start the video. Charlie ಅಲ್ಲ ಇದು, ಚಾರ್ಲಿ ಸಿನಿಮಾ ನೋಡಿ ಇದಕ್ಕೆ ಹೆಸರಿಟ್ಟಿರೋದು ಕರ್ಲಿ. ಆಯ್, ಇದು ಬಾಲ್ದಲ್ಲಿ ಆಯ್ ಮಾಡೋದು. ನಮ್ಮ ಫ್ರೆಂಡು ಕಿರಣ್ ಮನೇಲಿ ನಾಷ್ಟಕ್ಕೆ ಬಂದಿದ್ದೀನಿ, ಚಿತ್ರಾನ್ನ. ಈಗ ತಿನ್ಕೊಂಡು ನಾನು ಕಿರಣ್ ಇಬ್ಬರು ಡಬ್ಬಿಂಗ್ ಸ್ಟುಡಿಯೋಗೆ ಹೊರಡಬೇಕು. ಆಮೇಲೆ ಅವನ್ನ ಪರಿಚಯ ಮಾಡಿಸ್ತೀನಿ ನಿಮಗೆ. ಓಕೆ ಗಾಯ್ಸ್, ಇವಾಗ ಡಬ್ಬಿಂಗ್ ಸ್ಟುಡಿಯೋ ಹತ್ರ ಬಂದಿದ್ದೀವಿ. ಸೊ ಒಳಗಡೆ ಹೋಗ್ಬೇಕು. ನಮ್ಮ ಜೊತೆ ನನ್ನ ಫ್ರೆಂಡ್ ಕಿರಣ್ ಅವರಿದ್ದಾರೆ, ನಮ್ಮ ಬಾಸ್.
ಬಾಸ್.
ಹಾಯ್ ಬಾಸ್, ನಿಮ್ದು ಎಷ್ಟನೇ ಸಿನಿಮಾ ಡಬ್ಬಿಂಗ್ ಇದು?
ಗೊತ್ತಿಲ್ಲ ಬ್ರೋ.
ಬೇಜಾರು ಮಾಡ್ಬಿಟ್ಟಿದ್ದಾರೆ ಡಬ್ಬಿಂಗ್ ಆರ್ಟಿಸ್ಟ್. ಅವ್ರದ್ದು ವಾಯ್ಸ್ ಬಂದು ಒಂಥರ ಬೇಸ್ ವಾಯ್ಸು, ಸಕ್ಕತ್ತಾಗಿದೆ ವಾಯ್ಸ್ ಅವ್ರದ್ದು.
ಲೆಕ್ಕ ಹಾಕಿಲ್ಲ.
ಡಬ್ಬಿಂಗ್ ಮಾಡ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಾವು ಒಳಗಡೆ ಹೋಗ್ತೀವಿ ಗೈಸ್. ಈಗ ಟೈಮು
ಅಯ್ಯೋ, ನಾನು ಅಷ್ಟೊಂದೆಲ್ಲ ಬೇಡ, ನೀನೆಲ್ಲ ನಿನ್ ಪಾಡಿಗೆ ಶುರು ಹಚ್ಕೊ ನೀನು.
1:10 ಆಗಿದೆ. ನಾವು ಬಂದು ತುಂಬ ಹೊತ್ತಾಯ್ತು, ಇನ್ನೂ ಡಬ್ಬಿಂಗ್ ನಡೀತಾ ಇದೆ. ಇವರು ಡೈರೆಕ್ಟ್ರು ಮಂಜು ಅಂತ. ನಾ ನಮಸ್ಕಾರ. ಹೇಗೆ ನಡೀತಿದೆ ಎಲ್ಲ?
ಚೆನ್ನಾಗ್ ನಡೀತಾ ಇದೆ ಎಲ್ಲ, ಇವ್ರ ಆಶೀರ್ವಾದದಿಂದ ಚೆನ್ನಾಗ್ ನಡೀತಾ ಇದೆ. ಇನ್ನ ಊಟ ಬಂದಿಲ್ಲ, ಈ ಗ್ಯಾಪ್ ಅಲ್ಲಿ ಒಂದ್ ಸೀನು ಮುಗ್ದಿಲ್ಲ. ಪ್ರೊಡ್ಯೂಸರ್ ಅಂತೂ ಕಣ್ಣ ಕಾಣಿಸ್ತಾ ಇಲ್ಲ.
ಬೇಗ
ಆರ್ಟಿಸ್ಟ್ ನೋಡ್ರೆ ನಿದ್ದೆ ಮಾಡ್ತಾವ್ರ ಚಾಪೆ ಹಾಕೊಂಡು.
ಇನ್ನೇನು ಮಾಡೋಕ್ಕಾಗಲ್ಲ, ಒಬ್ರದ್ದು ಆರ್ಟಿಸ್ಟ್ ಡಬ್ಬಿಂಗ್ ನಡೀತೈತೆ ಅಂದ್ರೆ ಮಿಕ್ಕವರೆಲ್ಲ ನಿದ್ದೆ ಮಾಡಬೇಕು.
ಇಲ್ಲಿ ಇನ್ನೊಬ್ರು ರೆಡಿ ಆಗಿ ಕುಂತವ್ರೆ.
ಹೇಳ್ದಷ್ಟು ಬೇಗ ಡಬ್ಬಿಂಗ್ ಮುಗ್ಸೋಕ್ಕಾಗಲ್ಲ, ತುಂಬ ಕಷ್ಟ. ಏನಂತೀರಾ?
ಏನ್ ಬೇಕಾದ್ರೂ ಜೋಡಿಸ್ಬೋದು, ಈ ಮಾತ್ಕೊಂಡು ಜೋಡ್ಸೋದು ತುಂಬಾ ಕಷ್ಟ.
ಹೌದೌದು, ನಡೀತಾ ಇದೆ ನೋಡಿ, ಇನ್ನೆಷ್ಟು ತಗುತ್ತೆ ಅಂತ. ಇವರು ವಿನೋದಣ್ಣ ಅಂತ, ವಿನಯ್ ಅಂತ, ಮೂಲತಃ ಕೋಲಾರದವರು.
ವಿನಯ್ ವಿನಯ್ ವಿನಯ್.
ಕರೆಕ್ಟ್ ಅಣ್ಣ? ಕೋಲಾರ ತಾನೆ?
ಬೆಳ್ಳಿ ಸೋಮ ಪಿಕ್ಚರ್ ಅಲ್ಲಿ ಹೇಳ್ತಾರಲ್ಲ, ಆಫ್ಟರ್ ಆಲ್ ಕೋಲಾರ್ ಕುಡಿ ನೀನು, ಬೆಂಗಳೂರವ್ರಿಗೆ ಅವನಾ?
ಹಾಂ. ಸೊ ಈಗ ಡಬ್ಬಿಂಗ್ ಇವ್ರದ್ದೇ ನಡೀತಾ ಇರೋದು. ಸೊ ಇದು ಸೆಟಪ್ ಅಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಅದನ್ನ ನೋಡ್ಕೊಂಡು ನಾವು ವಾಯ್ಸ್ ಕೊಡಬೇಕು. ಸೊ ನಮ್ಮ ಕಿರಣ್ ಅವರು ಮಲಗ್ಬಿಟ್ಟಿದ್ದಾರೆ, ಅವ್ರದ್ದು ಇನ್ನೂ ಸೀನ್ ಲೇಟ್ ಅಂದ್ಬಿಟ್ಟು
ಈಗ ಅವ್ರು ಹೇಳಿಸ್ಕೊಂಡು ಎದ್ ಬರ್ತಾರೆ.
ಊಟ ಆದ್ಮೇಲೆ ಒಟ್ಟಿಗೆ ತಿನ್ನೋಣ ಅಂತ ಪ್ಲ್ಯಾನ್ ಹಾಕಿದ್ದಾರೆ ಅವರು.
ಓಕೆ ಮಾಡೋಣ ಅಂತ.
ಮಂಜಣ್ಣ ಅವ್ರೆ, ಎಷ್ಟೊತ್ತಾಗ ಮುಗಿಬೋದು?
ಇನ್ನೇನೋ ಒಂದ್ ಅರ್ಧ ಗಂಟೆಲಿ ಮುಗ್ದೋಗ್ಬೋದು ನನ್ನ ಪ್ರಕಾರ.
ಓಕೆ, ಊಟದ ಸಮಯದ ಬಗ್ಗೆ ಕೇಳ್ತಿಲ್ಲ.
ಊಟದ ಸಮಯ. ಈ ಸೀನಾ? ಈ ಸೀನಿನ 1 ಅವರ್ ಹೊಡಿತದೋ ಏನೋ ಗೊತ್ತಿಲ್ಲ ನನ್ಗೆ. 1 ಅವರ್ 2 ಅವರ್
ಓಕೆ, ಓಕೆ ಗೈಸ್, ಇದು ಡಬ್ಬಿಂಗ್ ಬಂದು ಈ ಥರ ಇರುತ್ತೆ. ಅಲ್ಲಿ ಮೈಕ್ ಇರುತ್ತೆ, ಅವರು ಹೆಡ್ಸೆಟ್ ಹಾಕೊಂಡಿರ್ತಾರೆ, ಇಲ್ಲಿ ಪ್ಲೇ ಆಗ್ತಾ ಇರುತ್ತೆ, ಅದನ್ನ ನೋಡ್ಕೊಂಡು ನಾವು ವಾಯ್ಸ್ ಕೊಡಬೇಕು. ಆ್ಯಕ್ಟಿಂಗ್ ಮಾಡ್ಬೋದು, ಡಬ್ಬಿಂಗ್ ಮಾಡೋದು ತುಂಬ ಕಷ್ಟ. ಸೊ ಇದೆಲ್ಲ ನೀವು ನೋಡ್ಬೋದು. ಹೊರಗಡೆ ಎಲ್ಲ ಸೌಂಡು ಬರಬಾರ್ದು ಅಂತ, ಏನು ಹೊರಗಡೆದೇನು ಕೇಳಿಸಲ್ಲ,
ಹೊರಗಡೆ ಸೌಂಡ್ ಹೋಗ್ಬಾರ್ದು ಅಂತ.
Reverse sound.
ಒಳಗಡೆನೂ ಬರಲ್ಲ, ಹೊರಗಡೆನೂ ಹೋಗಲ್ಲ, ಆ ಥರ ಒಂದು ವ್ಯವಸ್ಥೆ ಇದೆಲ್ಲ. ಯಾವುದಿದು ಸ್ಟುಡಿಯೋ ನಿಮ್ಮ?
Pick studio.
Pick studio.
Pavan Kumar ಅವರು ಇದರ ಪ್ರೊಪ್ರೈಟರ್.
ಓಕೆ, ನಿಮ್ಗೆ ಏನಾದ್ರು ಈ ಸ್ಟುಡಿಯೋದು ಡಬ್ಬಿಂಗ್ ನನ್ನ ಕಾಂಟ್ಯಾಕ್ಟ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ ಗೈಸ್, ನಾನು ಹೇಳ್ತೀನಿ. ಮುಗಿದಿದೆ, ಟೈಮ್ ಬಂದು 2:45, ಎಲ್ಲ ಊಟಕ್ಕೆ ಹೋಗ್ತಿದ್ದೀವಿ. ಊಟ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಬರ್ತೀವಿ.
ಗಂಟೆ ಬಾರಿಸಿದೆ, ಹೊಟ್ಟೆ ಹಸಿದ ಸಮಯ.
ಊಟಕ್ಕೆ ಬಂದಿದ್ದೀವಿ, ಒಳ್ಳೆ ಮುದ್ದೆ ಊಟ ಇದೆ ನೋಡಿ. ಉಪ್ಸಾರು, ಸಾಂಬಾರು, ಮೊಸರನ್ನ, ಪಾಯಸ, ಪಲ್ಯ, ವಡೆ, ಹಪ್ಪಳ, ಅನ್ನ, ಸಾರು. ಇವರೇ ನಮ್ಮ ಪ್ರೊಡ್ಯೂಸರು, ಇವರೇ ಅನ್ನದಾತರು. ಹೇಳ ಹಾಕಣ್ಣ, ಕಳಿಸ್ತೀನಿ ಇರು. ಆಯ್ತು ಕಣ್ಲ, ಕಳಿಸ್ತೀನಿ. ಆಯ್ತು ಮರಯ್ಯ, ಗಾಡಿ ಓಡಿಸ್ತಾ ಇದೀನಿ, ಇಡು ಫೋನು, ಕಳಿಸ್ತೀನಿ ಅಂತ ಹೇಳಿದ್ನಲ್ಲ, ಕಳಿಸ್ತೀನಿ ಇಡು. ಓಕೆ ಗಾಯ್ಸ್, ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ಸಿನಿಮಾ ರಿಲೇಟೆಡ್ಡು ಏನು ನಡೀತಾ ಇದೆ, ಹೆಂಗೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋದಿತ್ತು. ಅದಕ್ಕೋಸ್ಕರ ಒಂದು ಈ ಸೆಟಪ್ಪಲ್ಲಿ ನಾನು ಕೂತ್ಕೊಂಡಿದ್ದೀನಿ ಗೈಸ್. ಆ್ಯಕ್ಚುಲಿ ಡಬ್ಬಿಂಗ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ಆಲ್ರೆಡಿ ಡಬ್ಬಿಂಗ್ ಮಾಡಿದ್ದೀನಿ ಬೇರೆ ಸಿನಿಮಾಗೆಲ್ಲ, ಬಟ್ ವ್ಲಾಗ್ ಮಾಡಿರೋದಿದೆ ಫಸ್ಟು. ಡಬ್ಬಿಂಗು ಮಾಡೋದು ತುಂಬ ಕಷ್ಟ. ಬೇಕಾದ್ರೆ ನೀವು ಆ್ಯಕ್ಟಿಂಗ್ನ ಮಾಡಿಬಿಡ್ಬೋದು, ಬಟ್ ಡಬ್ಬಿಂಗ್ ಮಾಡಬೇಕಾದ್ರೆ ಅಲ್ಲಿ ಫುಟೇಜಸ್ನ ನೋಡಿಕೊಂಡು ಸೇಮ್ ರಿಯಾಕ್ಷನ್ ಕೊಟ್ಟು ಮತ್ತೆ ಡಬಲ್ ಡಬಲ್ಸಲ್ಲಿ ಆ್ಯಕ್ಟಿಂಗ್ ಮಾಡಬೇಕಾಗುತ್ತೆ. ಅದು ತುಂಬಾ ಟೈಮ್ ತೊಗೊಳುತ್ತೆ. ಎಕ್ಸ್ಪೀರಿಯನ್ಸ್ ಆಗಿರೋರಾದರೆ ಬೇಗ ಬೇಗ ಮುಗಿಸ್ಬಿಡ್ತಾರೆ. ನಮ್ಮಂಥ ಹೊಸಬ್ರಾಗಲಿ, ಇಂಡಸ್ಟ್ರಿಗೆ ಯಾವಾಗ ತಾನೇ ಬಂದಿರೋರಾಗಲಿ, ಡಬ್ಬಿಂಗ್ ಅಂದರೆ ಸ್ವಲ್ಪ ಪ್ಯಾನಿಕ್ ಆಗಿಬಿಡ್ತಾರೆ. ಯಾಕೆಂದರೆ ಆ್ಯಕ್ಟಿಂಗ್ ಮಾಡೋದು ಲೈಕ್ ಇವಾಗ ಶೂಟಿಂಗ್ ಯಾವಾಗೂ ನಡೆದಿರುತ್ತೆ, ಡಬ್ಬಿಂಗ್ ಇನ್ಯಾವಾಗೂ ಇರುತ್ತೆ. ಸೊ ಟೈಮು ತೊಗೊಳುತ್ತೆ. ಆ್ಯಕ್ಟಿಂಗ್ ಆದ ತಕ್ಷಣ ಡಬ್ಬಿಂಗ್ ಮಾಡಲ್ಲ, ಲಾಸ್ಟ್ ಪ್ರೊಸೆಸಲ್ಲಿ ಡಬ್ಬಿಂಗಲ್ಲಿ ಇಟ್ಕೊತಾರೆ. ಸೊ ಆ ಟೈಮಲ್ಲಿ ನಾವು ಅದೇ ಥರ ನಾವು ಆ ಸಿಚುವೇಶನ್ ನಾವೇನು ಆ್ಯಕ್ಟ್ ಮಾಡಿರ್ತೀವಿ, ಆ ಮೂಡ್ ಹೆಂಗಿರುತ್ತೆ, ಸೊ ಡೈಲಾಗ್ಸ್ ಯಾವ ಥರ ಇರುತ್ತೆ, ಅದನ್ನ ನೋಡಿಕೊಂಡು ನಾವಿಲ್ಲಿ ಸ್ಟುಡಿಯೋದಲ್ಲಿ ಬಂದು ಆ್ಯಕ್ಟ್ ಮಾಡಬೇಕಾಗುತ್ತೆ, ಲೈನ್ ಡಬ್ಬಿಂಗ್ ಮಾಡಬೇಕಾಗುತ್ತೆ. ಸೊ ಅದು ಸ್ವಲ್ಪ ಕಷ್ಟಕರವಾಗಿರುತ್ತೆ, ಬಟ್ ಇದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡಿರಿ. ಈಗ ಯೂಶಲಿ ರೀಲ್ಸ್ ಎಲ್ಲ ಮಾಡ್ತಾರೆ ಗೊತ್ತಾ, ಲಿಪ್ಸಿಂಗ್ ಮಾಡ್ತಾರಲ್ಲ, ಸೊ ಆ ಥರನೇ ಇರುತ್ತೆ, ಬಟ್ ಅದರಲ್ಲಿ ರಿಯಲ್ ಆಗಿ ವಾಯ್ಸ್ ಕೊಡಬೇಕಾಗುತ್ತೆ. ಸೊ ತುಂಬ ಸೂಕ್ಷ್ಮವಾದ ವಿಷಯ ಅದು ಡಬ್ಬಿಂಗು ಅನ್ನೋದು. ಸೊ ಚೆನ್ನಾಗಿತ್ತು ಒಂಥರ. ಸಣ್ಣ ಪುಟ್ಟ ಆರ್ಟಿಸ್ಟ್ಗೆ ನಾನು ಸ್ವಲ್ಪ ವಾಯ್ಸ್ ಕೊಟ್ಟಿದ್ದೀನಿ. ಸೊ ಎಲ್ಲ ಚೆನ್ನಾಗಿತ್ತು. ಸೊ ಇವಾಗ ನಾನು ಏನಪ್ಪ ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ನಾನು ಸಿನಿಮಾ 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 ಅಂತ ನಿಮ್ಮ ಹತ್ರ ಹೇಳ್ಕೊಂಡು ಬರ್ತಾ ಇದ್ದೆ, ಓಕೆನಾ. ಸಿನಿಮಾ ಒಂದನ್ನೇ ನಂಬ್ಕೊಂಡು ನಂಬ್ಕೊಂಡು ಬೇರೆ ಕಡೆ ಯಾವುದೂ ಕೆಲಸಗಳಾಗ್ತಾ ಇಲ್ಲ, ಅಂದರೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಅಂದರೆ ಅರ್ನಿಂಗ್ಸು ಬರೋಂಥದ್ದು ಯಾವುದೂ ಕೆಲಸ ನಾನು ಮಾಡ್ತಾಯಿಲ್ಲ. ಸೊ ಅದು ತುಂಬಾ ಹೊಡೆತ ಬೀಳುತ್ತೆ ನಮಗಾಗಲಿ ಫ್ಯಾಮಿಲಿಗಾಗಲಿ. ಸೊ ನಾನೇನು ಹೇಳ್ತೀನಿ ಅಂದರೆ ನಿಮಗೆ, ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರು, ನಾನು ಯಾವತ್ತೂ ಇಷ್ಟು ದಿನ ವೀಡಿಯೋದಲ್ಲಿ ನಾವು ಮಿಡಲ್ ಕ್ಲಾಸು ನಮ್ಮಂಥ ಮಿಡಲ್ ಕ್ಲಾಸ್ ಅಂತ ಹೇಳಿಲ್ಲ, ಬಟ್ ಹೇಳ್ತಾ ಇದ್ದೀನಿ. ಸೊ ಮಿಡಲ್ ಕ್ಲಾಸ್ ಆದವರು ಸಿನಿಮಾದಲ್ಲಿ ಏನಾದ್ರು ಮಾಡ್ತೀನಿ ಅಂತ ಬಂದರೆ ಪರ್ಫೆಕ್ಟಾಗಿ ಬನ್ನಿ. ಯಾವುದೇ ಒಂದು ವಿಷಯದಲ್ಲೂ ನನಗೆ ಹೀರೋ ಆಗಬೇಕಾ, ನಾವು ವಿಲನ್ ಆಗಬೇಕಾ, ಇಲ್ಲ ಕಾಮಿಡಿಯನ್ ಆಗಬೇಕಾ, ಯಾವುದೇ ಆಗಲಿ ಪರ್ಫೆಕ್ಟಾಗಿ ಪ್ರಿಪೇರ್ ಆಗಿ ಬನ್ನಿ. ಪ್ರಿಪೇರ್ ಆಗದೆ ಬಂದರೆ ತುಂಬಾ ಸೈಕಲ್ ಹೊಡಿಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು, ಈ ಸಿನಿಮಾನೇ ನಂಬ್ಕೊಂಡು ನಾನು ಆರ್ಟಿಸ್ಟ್ ಆಗ್ತೀನಿ, ಒಳ್ಳೆ ಹೀರೋ ಆಗ್ತೀನಿ, ಅದರಿಂದನೇ ನನ್ನ ಫ್ಯಾಮಿಲಿ ಲೀಡ್ ಮಾಡ್ತೀನಿ, ನನಗೆ ಬ್ಯಾಕಪ್ ಏನೂ ಬೇಡ, ಇದರಿಂದನೇ ಮಾಡ್ತೀನಿ ಅಂತಂದರೆ ದಯವಿಟ್ಟು ಬರೋಕ್ಕೆ ಹೋಗ್ಬಿಡಿ. ಆ ಥರ ಏನಾದ್ರು ನೀವು ಡಿಸಿಷನ್ ತೊಗೊಂಡು ಬಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಒಂದೊಂದು ಟೈಮ್ ಊಟಕ್ಕೂ ದುಡ್ಡಿರಲ್ಲ, ಆ ಥರ ಪರಿಸ್ಥಿತಿ ಇರುತ್ತೆ. ನೀವೆಲ್ಲ ನೋಡಿರ್ಬೋದು, ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಂಗೆ ಒಂದು ಟೈಮ್ ಊಟಕ್ಕೂ ಕಾಸು ಇರಲಿಲ್ಲ, ಯಾವುದೋ ಒಂದು ಚಿಕ್ಕ ರೂಮಲ್ಲಿ ಇದ್ರಿ, ನನ್ನ ಫ್ರೆಂಡ್ ನೋಡ್ಕೊಂಡ ಹಾಗೆ ಹೇಳ್ತಿರ್ಬೇಕಾದ್ರೆ ನಾವೆಲ್ಲ ಏನು ಈ ಥರ ಎಲ್ಲ ಇರುತ್ತಾ ಅಂತ ಅನ್ಕೋತಿದ್ರಿ. ಬಟ್ ಇವಾಗ ನಾವು ರಿಯಾಲಿಟಿಗೆ ಬಂದರೆ ಅದು ನಿಜ ಹೌದಪ್ಪ ಅಂತ ಅನ್ಸುತ್ತೆ. ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿ ಹಂಗಿರುತ್ತೆ. ಇವತ್ತೊಂದು ದಿನ ಕೆಲಸ ಸಿಕ್ಕಿದ್ರೆ ಇನ್ನೊಂದು ತಿಂಗಳು ಕೆಲಸ ಇರಲ್ಲ, ಬೇಕಾದ್ರೆ ಒಂದು ತಿಂಗಳೆಲ್ಲ ಕೆಲಸ ಇದ್ದರೆ ಒಂದು ವರ್ಷ ಎಲ್ಲ ಕೆಲಸ ಇರಲ್ಲ. ಸೊ ಇದನ್ನೇ ನಂಬ್ಕೊಂಡಿದ್ರೆ ಫ್ಯಾಮಿಲಿನ ನಡೆಸೋದಕ್ಕಾಗಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಪ್ಯಾಷನ್ ಇರೋರು, ನಾನು ಇಲ್ಲಪ್ಪ ನಾನು ಆರ್ಟಿಸ್ಟ್ ಆಗ್ತೀನಿ, ನನಗೆ ಇಂಟ್ರೆಸ್ಟ್ ಇದೆ, ನಾನು ಹಾಗೇ ಆಗ್ತೀನಿ, ಆ ಥರ ಇದ್ದರೆ ಬನ್ನಿ ಮಾಡಿ. ಅದ್ರ ಜೊತೆಗೆ ಬ್ಯಾಕಪ್ ಏನಾದರೂ ಒಂದು ಕೆಲಸ ಮಾಡಿಕೊಂಡು ತಿಂಗಳಿಗೆ ಇಷ್ಟು ದುಡ್ಡು ಬರುತ್ತೆ ಅರ್ನಿಂಗ್ಸು ಅನ್ನೋದೊಂದು ಇಟ್ಕೊಂಡು ಮಾಡಿದ್ರೆ ಬೆಟರು. ಸುಮ್ಮನೆ ಬ್ಲೈಂಡಾಗಿ ಬಂದರೆ ತಪ್ಪಾಗುತ್ತೆ. ಎಕ್ಸಾಂಪಲ್ ಇವಾಗ ನಾನು ಅಷ್ಟೇ ಏನು ಬ್ಯಾಕಪ್ ಇಟ್ಕೊಳ್ದೆ ಇದರಲ್ಲೇ ಮಾಡ್ತೀನಿ ಅಂತ ಬಂದು, ಸೊ ನಾನು ಇವಾಗ ಸ್ಟ್ರಗಲಲ್ಲೇ ಇದ್ದೀನಿ, ಸ್ಟ್ರಗಲ್ ಮಾಡ್ತಾನೆ ಇದ್ದೀನಿ, ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೆ ನನಗನ್ನಿಸ್ತಿದ್ದು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ. ಯಾರಾದರೂ ಯೂತ್ಸು ಬಂದರೆ ಫ್ಯಾಮಿಲಿ ಕಡೆ ಸ್ವಲ್ಪ ಗಮನ ಇರಲಿ, ಬ್ಯಾಕಪ್ ಅಂತ ಯಾವ್ದಾರು ಒಂದು ಕೆಲಸ ಇರಲಿ, ಆ ಕೆಲಸ ಜೊತೆಗೂ ನಿಮ್ಮ ಪ್ಯಾಷನ್ನ ಫಾಲೋ ಮಾಡ್ತೀನಿ ಅಂತಂದರೆ ಇಂಡಸ್ಟ್ರಿಲಿ ನೀವು ಮಾಡ್ಬೋದು, ಓಕೆನಾ? ಸೊ ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸೊ ಇದೊಂದು ವಿಷಯ ನಿಮ್ಮ ಹತ್ರ ಹೇಳ್ಬೇಕಂತ ಅನ್ನಿಸ್ತು ಗೈಸ್. ಸೊ ಅದಕ್ಕೋಸ್ಕರ ತುಂಬ ಕಷ್ಟ ಆಗುತ್ತೆ, ಅಷ್ಟು ಈಸಿಯಾಗಿ ಇಲ್ಲಿ ಬಂದು ಸರ್ವೈವ್ ಆಗೋಕ್ಕಾಗಲ್ಲ. ಈಗ ಯಾರೋ ಒಬ್ಬ ಡೈರೆಕ್ಟರ್ ನೋಡೋಕೆ ಹೋಗ್ತೀನಿ, ಪ್ರೊಡ್ಯೂಸರ್ ನೋಡೋಕೆ ಹೋಗ್ತೀನಿ, ಇಲ್ಲ ಶೂಟಿಂಗ್ ಲೊಕೇಶನ್ಗೆ ಬನ್ನಿ, ಲೊಕೇಶನ್ಗೆ ಇಲ್ಲಿ ಬನ್ನಿ ಅಂತ ಹೇಳಿದ್ರು ಹೋಗೋದಕ್ಕಾದ್ರೂ ದುಡ್ಡಿರಬೇಕು. ಒಂದೊಂದು ಟೈಮಲ್ಲಿ ಅಲ್ಲಿಗೆ ಹೋಗೋದಕ್ಕೂ ಒಂದೊಂದು ಟೈಮು ದುಡ್ಡಿರಲ್ಲ. ಅಷ್ಟೊಂದು ಅರ್ನಿಂಗ್ಸು ಅಂದರೆ ನಿಲ್ಲಾಗ್ಬಿಟ್ಟಿರುತ್ತೆ, ಅಕೌಂಟಲ್ಲೆಲ್ಲ ನಿಲ್ಲಾಗ್ಬಿಟ್ಟಿರುತ್ತೆ, ಯಾರನ್ನು ಕೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಆ ಥರ ಪರಿಸ್ಥಿತಿ ಸಿನಿಮಾ ಇಂಡಸ್ಟ್ರಿಗೆ ಬಂದರೆ ಬಂದ್ಬಿಡುತ್ತೆ. ಅದು ಎಂಥವ್ರಾದ್ರೂ ಸರಿ ಇದೊಂದು ಫೇಸ್ನ ಲೈಕ್ ಇದೊಂದು ಸಿಚುವೇಶನ್ನ ದಾಟ್ಕೊಂಡೇ ಬಂದಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ದೆ, ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ. ಜಾಸ್ತಿ ಎಲ್ಲ ಏನೇನೋ ವೇದವಾಕ್ಯ ಹೇಳ್ತವ್ರೆ ಅಂತ ಅನ್ಕೋಬೇಡಿ. ಇಷ್ಟೊತ್ತು ನಾನೆಲ್ಲ ಏನು ಹೇಳಿದ್ದೀನಿ ಅದನ್ನೆಲ್ಲ ನಾನು ಫೇಸ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಯಾಕೆಂದರೆ ನಾನು ಆರ್ಟಿಸ್ಟಾಗಿ ಅಲ್ಲಿ ಇಲ್ಲಿ ಸಿನಿಮಾಗೆ ಹೋದಾಗ ನನ್ನ ಥರನೇ ಪಾಪ ಸಾವಿರಾರು ಜನ ಹುಡುಗರು, ನೂರಾರು ಜನ ಹುಡುಗರು ಆಸೆ ಇಟ್ಕೊಂಡು ಯಾವ್ಯಾವ ಊರಿಂದನೋ ಬಂದು ರೂಮ್ ಮಾಡ್ಕೊಂಡು, ಇಲ್ಲ ಬ್ರೋ ಇದೊಂದನ್ನೇ ಮಾಡ್ತಾಯಿದ್ದೀನಿ ನಾನು, ಬೇರೆ ಏನೋ ಮಾಡ್ತಾಯಿಲ್ಲ, ಇದರಲ್ಲೇ ಏನೋ ಮಾಡಬೇಕು ಅಂತ ಕಿವಿಲಿ ಕೇಳಿರೋದಿದೆ. ನಾನು ಅವ್ರ ಬಾಯಾರೆ ಕೇಳಿದ್ದೀನಿ.
ಏನಿದೆಲ್ಲ ನಿಜನಾ, ಇದಕ್ಕೋಸ್ಕರನೇ ಬರ್ತಾರ ಅಂತ. ಅವ್ರ ಕೆಲಸ ಕಾರ್ಯ ಮಾಡದೆ ಯಾರೋ ಅವ್ರ ಅಪ್ಪ ಅಮ್ಮನ ದುಡ್ಡಲ್ಲಿ ಡಿಪೆಂಡಾಗಿ ರೂಮ್ ರೆಂಟ್ ಹಾಕ್ಕೊಂಡು ಸಿನಿಮಾದಲ್ಲಿ ಏನೋ ಮಾಡ್ತೀನಿ ಅಂತ ಓಡಾಡ್ಕೊಂಡವ್ರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಪ್ಪ ಅಮ್ಮಂದ್ರಿಗೆ ಯಾರೂ ಕಷ್ಟ ಕೊಡೋಕೆ ಹೋಗ್ಬೇಡಿ. ಒಂದು ಬ್ಯಾಕಪ್ ಕೆಲಸ ಇಟ್ಕೊಳ್ಳಿ. ಇಂಡಸ್ಟ್ರಿಲಿ ಏನಾದ್ರು ಮಾಡ್ತೀರಾ ಮಾಡಿ, ಯಾವುದೇ ಫೀಲ್ಡಲ್ಲಾಗಲಿ ಒಂದು ಬ್ಯಾಕಪ್ ಇರಲೇಬೇಕು. ಆ ಫೀಲ್ಡಲ್ಲಿ ನೀವು ಸಕ್ಸಸ್ ಆಗೋ ಮುಂಚೆ, ಸೆಟಲ್ಡ್ ಆಗೋ ಮುಂಚೆ ಬ್ಯಾಕಪ್ ಏನಾದ್ರು ಇಟ್ಕೊಂಡಿದ್ರೆ ಮಾತ್ರ ನಿಮಗೆ ಮೈಂಡು ಫ್ರೀ ಆಗಿರುತ್ತೆ, ನೀವು ಹೋಗೋ ದಾರಿನೂ ಚೆನ್ನಾಗಿರುತ್ತೆ. ಬಟ್ ಇದನ್ನೇ ನಂಬ್ಕೊಂಡು ಒಂದನ್ನೇ ನಂಬ್ಕೊಂಡಿದ್ರೆ ಕೆಲಸ ಸಿಕ್ಕಿದ್ರೆ ಪೇಮೆಂಟ್ ಕರೆಕ್ಟಾಗಿ ಸಿಕ್ಕಲ್ಲ, ಕೆಲಸ ಸಿಕ್ಕಿದ್ರೆ ತುಂಬ ಡಿಲೇ ಆಗಿಬಿಡುತ್ತೆ. ಇವತ್ತು ಆಡಿಷನ್ ಆಗಿದ್ರೆ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ನೀವು ಅದನ್ನೇ ನಂಬ್ಕೊಂಡು ದಿನ ದಿನ ಕಾಯ್ತಾ ಇರ್ತೀರ. ಇವಾಗ ನಾನೊಂದು ಆಡಿಷನ್ಗೆ ಸೆಲೆಕ್ಟ್ ಆಗಿದ್ದೆ, ಅದರಲ್ಲಿ 5 ದಿನ ರಿಹರ್ಸಲ್ ಕೂಡ ಆಯಿತು. ಸಿನಿಮಾ ಹೆಸರಲ್ಲಿ ಏನು ಬೇಡ, 5-6 ದಿನ ರಿಹರ್ಸಲೆಲ್ಲ ಆಯಿತು. ಶೂಟಿಂಗು ಇವತ್ತು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿನೇ ಒಂದು 40-50 ದಿನ ಆಗೋಯ್ತು. ಆಲ್ಮೋಸ್ಟ್ ಒಂದು ಮೋರ್ ದೆನ್ 1.5 ಮಂತ್ಸೇ ಆಗೋಯ್ತು. ಸೊ ಹಂಗೆ ಕಾಯ್ಕೊಂಡಿದ್ರೆ 1.5 ತಿಂಗಳು 2 ತಿಂಗಳಿಗೆ ನಿಮ್ಮ ಮನೆ ಕಮಿಟ್ಮೆಂಟು, ನಿಮ್ಮ ಕಮಿಟ್ಮೆಂಟ್ ಎಲ್ಲ ಡಬಲ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಅದು ಫೈನಲಾಗಿ ಒಂದು ಇಷ್ಟ ಕೂತ್ಕೊಳ್ಳುತ್ತೆ, ಟೆನ್ಷನ್ ತಗೋತೀರಾ, ಈ ಕಡೆ ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಈ ಕಡೆ ಸಿನಿಮಾದಲ್ಲೂ ಅಷ್ಟೊಂದು ಕರೆಕ್ಟಾಗಿ ನಿಮಗೇನು ಕೆಲಸ ಸಿಗೋಲ್ಲ. ಸೊ ಅದರಿಂದ ನಿಮಗೆ ನೀವೇ ಡಿಪ್ರೆಷನ್ಗೆ ಹೋಗೋ ಥರ ಇರುತ್ತೆ, ಏನೇನೋ ಮೈಂಡು ಗೊತ್ತಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಗೈಸ್, ನೀವೇನೇ ಮಾಡಿ, ಯೂಟ್ಯೂಬ್ ಮಾಡ್ತೀರಾ ಇಲ್ಲ ಸಿನಿಮಾ ಮಾಡ್ತೀರಾ, ಏನೇ ಒಂದು ಮಾಡಿ, ಏನಾದರೂ ಆಗಿ, ಬಟ್ ಅದ್ರಲ್ಲಿ ಸಕ್ಸಸ್ ಆಗೋಕ್ಕಿಂತ ಮುಂಚೆ ಇನ್ನೊಂದು ಬ್ಯಾಕಪ್ ಇಟ್ಕೊಂಡಿರಿ. ಸೊ ನಾನು ಯಾವುದೇ ಬ್ಯಾಕಪ್ ಇಟ್ಕೊಂಡಿರಲಿಲ್ಲ, ನಾನು ತುಂಬ ತಪ್ಪು ಮಾಡ್ಕೊಂಬಿಟ್ಟೆ. ಸೊ ಇನ್ಮೇಲಾದರೂ ನಾನು ಬ್ಯಾಕಪ್ ಇಟ್ಕೊಂಡು ಇದು ಮಾಡಬೇಕು ಅಂತ ಇದ್ದೀನಿ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸು ಸಿನಿಮಾದಲ್ಲಿ ಇಷ್ಟು ದಿನ ಇದ್ದಿದ್ದಕ್ಕೆ. ಸೊ ದಯವಿಟ್ಟು ನೀವು ಯಾರನ್ನೂ ಯೂತ್ಸು, ಹುಡುಗರಾಗಲಿ ಹುಡುಗಿರಾಗಲಿ, ಇಂಡಸ್ಟ್ರಿಗೆ ಬರೋ ಯಾರೇ ಆಗಲಿ, ಒಂದು ಬ್ಯಾಕಪ್ ಅಂತ ಇಟ್ಕೊಂಡು ಮಾಡಿ. ಇಲ್ಲ ಬ್ಯಾಕಪ್ ಏನು ಬೇಡ, ನಮ್ಮ ಮನೇಲಿ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಗುರು, ನಾನು ಕೆಲಸ ಮಾಡಿಲ್ಲ ಅಂದರೂ ನಮ್ಮ ಮನೆ ನಡೆಯುತ್ತೆ, ಆ ಥರ ಏನಾದ್ರು ಇದ್ದರೆ ನೀವು ಆರಾಮಾಗಿ ಬನ್ನಿ, ಅದೇನು ತೊಂದರೆ ಇಲ್ಲ. ಸೊ ಇದೊಂದು ವಿಷಯ ಹೇಳ್ಬೇಕಂತ ಅನಿಸ್ತು, ಹೇಳ್ದೆ. ಇನ್ನು ನೆಕ್ಸ್ಟ್ ಒಂದು ವೆಬ್ ಸೀರೀಸ್ ಕೂಡ ಸ್ಟಾರ್ಟ್ ಆಗ್ತಿದೆ ಗೈಸ್ ಒಂದು. ಅದು ಒಂದು ವರ್ಷದಿಂದನೇ ಮಾತುಕತೆ ಆಗ್ತಾಯಿತ್ತು. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನಗೆ, ದಯವಿಟ್ಟು ಅದಕ್ಕೊಂದು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇದನ್ನ ಇಷ್ಟು ಹೇಳ್ತಾ ಈ ಬ್ಲಾಗ್ನ ಮುಗಿಸ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಬೆಳೆಸಿ. ಯೂಟ್ಯೂಬಿಗೆ ಬಂದು ತುಂಬ ವರ್ಷ ಆಯಿತು, ಬಟ್ ಯೂಟ್ಯೂಬಿಂದ ಸಿನಿಮಾಗೆ ಬಂದು ಮತ್ತೆ ಯೂಟ್ಯೂಬ್ ಮಾಡೋಕ್ಕಾಗದೆ ಯೂಟ್ಯೂಬ್ ಡ್ರಾಪ್ ಆಯಿತು, ಈ ಕಡೆ ಸಿನಿಮಾನೂ ಇದಾಯಿತು, ಎಲ್ಲ ಗದ್ಲು ಬಿದ್ಲೆ ಆಗ್ಬಿಟ್ಟಿದೆ. ಯಾರ್ಯಾರೋ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋರೆಲ್ಲ ನಾರ್ಮಲ್ ವ್ಲಾಗ್ಸ್ ಮಾಡ್ತಿರೋ ಅವ್ರಿಗೆ ಸಪೋರ್ಟ್ ಸಿಗ್ತಿದೆ. ನಾವು ಅವಾಗಿಂದ ಮಾಡ್ತಾಯಿದ್ರು ನಾವು ಅಂದ್ಕೊಂಡಿರೋ ಸಪೋರ್ಟ್ ಸಿಗ್ತಾಯಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಹೇಳಿದ್ದೀನಿ ಸ್ವಲ್ಪ ಯೂಸ್ ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮಾಡ್ಕೊಂಡಿರೋ ತಪ್ಪು ಎಲ್ಲ ನೀವು ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಲ್ರಿಗೂ ಒಳ್ಳೇದಾಗಲಿ, ಲವ್ you, ಹುಷಾರಾಗಿರಿ, ಟಾಟಾ, ಬಾಯ್ ಬಾಯ್. ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಟಾಟಾ. ಆ್ಯಕ್ಚುಲಿ ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ ಗೈಸ್, ಅಲ್ಲಿವರೆಗೂ ಬಾಯ್.